ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ತೀರದ ಕೇಸ್ನಲ್ಲಿ ಷಡ್ಯಂತ್ರ ಆರೋಪ. ಬಾಗಲಕೋಟೆಯಲ್ಲಿ ಸಚಿವ RB Thimmapur ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆ ಸ್ಥಳಕ್ಕೆ ಧಕ್ಕೆ ಆಗದ ರೀತಿ ಕೆಲಸ SIT ಮಾಡಿದೆ. ಆರೋಪ ಬಂದಾಗ ಎದುರಿಸುವಂಥ ಕೆಲಸ ಮಾಡಬೇಕಾಗತ್ತೆ. ಅಲ್ಲಿ ಯಾರ ತಪ್ಪು ಅಂತ ತನಿಖೆ ನಡೀತಾ ಇದೆ. ಧಾರ್ಮಿಕ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರದಂತೆ SIT ಅವರು ನಡೆದುಕೊಳ್ತಾ ಇದ್ದಾರೆ. ಸರ್ಕಾರವೂ ಕೂಡ ಅದೇ ಹಾದಿಯಲ್ಲಿ ಸಾಗ್ತಾ ಇದೆ. ತನಿಖೆಯನ್ನ ಮಾಡಬೇಕಾಗತ್ತೆ, ಅಲ್ಲಿ ಸತ್ಯಾಸತ್ಯತೆ ಗೊತ್ತಾಗಬೇಕಾಗತ್ತೆ. ಆರೋಪ ಏನಾದರೂ ಬಂದರೆ ಅದನ್ನ ಎದುರಿಸುವಂತಹ ಕೆಲಸ ಮಾಡಬೇಕಾಗತ್ತೆ ಅಂತ ಸಚಿವ RB Thimmapur ಹೇಳಿಕೆ ಕೊಟ್ಟಿದ್ದಾರೆ.
ಅದನ್ನು ಗಮನಿಸ್ತಾ ಇದ್ದೇನೆ. ಧಕ್ಕೆ ಆಗ್ಲಾರ್ದಂತೆ ಕೆಲಸ ಮಾಡೇಬೇಕಾಗುತ್ತೆ. ಆಪಾದನೆ ಆರೋಪಗಳು ಬಂದಾಗ ಅದನ್ನು ಎದುರಿಸ್ಬೇಕಾದ ನಮಗೂ ನಿಮಗೂ ಎಲ್ಲರಿಗೂ ಹೆಮ್ಮೆ. ಆದ್ರೆ ಇವತ್ತು ಸ್ವಚ್ಛ ಆಗ್ತಿದೆಯಲ್ಲ, ಯಾರು ತಪ್ಪು ಏನು ಅಂತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ. ಅದರಿಂದ ಯಾವುದೇ ಕೆಟ್ಟ ಹೆಸರು ಬರಲಾರದ ರೀತಿಯಲ್ಲಿ ನಮ್ಮ ಸರ್ಕಾರ ನಡ್ಕೊಳ್ಬೇಕು, ನಡ್ಕೊಳ್ತಾರೆ.
ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿದ್ರು.
ಧರ್ಮಸ್ಥಳದ ವಿಷಯದಿಂದ ಇರ್ಬೋದು, ಅದೇ ಮತ್ತೆ ನಾನು ಇಲ್ಲ ನಾನೇ ಇದು ಯಾಕೆ ಹಿಂಗಾಯ್ತು, ಏನಾಯ್ತು ಅಂತಕ್ಕಂಥದ್ದು ಒಂದು ಹೊರಗಡೆ ಬರಬೇಕು. ಹೊರಗಡೆ ಬರೋದ್ರಿಂದ ಮತ್ತೆ ಪರಿಪಕ್ವತೆ ಬರಬೇಕು. ನಾನು ಒಳ್ಳೆಯ ಬೆಳವಣಿಗೆ, ಅದು ಒಳ್ಳೇದಲ್ಲ. ಯಾರು ಅಂಥವ್ರು ಮಾಡ್ತಿದ್ದಾರೆ, ಅಂಥವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಸರ್ಕಾರ ಅದನ್ನು ಗಮನಿಸ್ತಾ ಇದೆ. ಧಕ್ಕೆ ಆಗ್ಲಾರ್ದಂತೆ ಕೆಲಸ ಮಾಡೇಬೇಕು.